Hello hi and welcome back to my channel. ಎಲ್ಲರೂ ಆರಾಮಾಗಿದ್ದೀರ ಅಂತ ತಿಳ್ಕೊಳ್ತಾ ಇವತ್ತು ಕರ್ನಾಟಕದ ಫೇಮಸ್ ಡಿಶ್ ಆಗಿರುವಂಥ ರಾಗಿ ಹಾಲ್ಬಾಯಿ ಹೇಗೆ ಮಾಡು ಅಂತ ನೋಡಿಕೊಂಡು ಬರುವ. ಖಂಡಿತ ಒಂದ್ಸಲ ಇದನ್ನು ಮನೇಲಿ ಟ್ರೈ ಮಾಡಲೇಬೇಕು ನೀವು, ಯಾಕಂದರೆ ತುಂಬ ಹೆಲ್ದಿ ಇದು, ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಸೊ ಹಾಗಾದರೆ ಬನ್ನಿ ರೆಸಿಪಿ ಹೇಗೆ ಅಂತ ನೋಡುವ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುವ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಿಲ್ಲಿ ಎರಡು ಕಪ್ಪಷ್ಟು ಹಸಿ ರಾಗಿ ಉಂಟಲ್ಲ, ಒಂದು ಫೋರ್ ಟು ಫೈವ್ ಅವರ್ಸ್ ಆಗಿ ನೀರಲ್ಲಿ ನೆನೆ ಹಾಕೊಂಡು ಇಟ್ಕೊಂಡಿದ್ದೇನೆ. ರಾಗಿ ಪೌಡ್ರಲ್ಲಿ ಮಾಡೋದಕ್ಕಿಂತ ಇದು ಹಸಿ ರಾಗಿಯಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಇದನ್ನುಂಟಲ್ಲ ಚಂದ ಒಂದು ಎರಡು ಮೂರು ಸಲ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನಿನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳುವ. ಒಂದು ನಿಮಗೆ ಅಳತೆ ಎಷ್ಟು ಬೇಕೋ ಅಷ್ಟು, ಮನೇಲಿ ಜಾಸ್ತಿ ಜನ ಇದ್ದರೆ ಅಥವಾ ಒಂದು ಎರಡು ದಿನ ಇಟ್ಟು ತಿನ್ನಬೇಕು ಅಂತಿದ್ರೆ ಜಾಸ್ತಿ ರಾಗಿ ಹಾಕಿಕೊಳ್ಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕಿಕೊಳ್ತಾ ಇದ್ದೇನೆ. ಬೇಕಿದ್ರೆ ಸ್ವಲ್ಪ ಏಲಕ್ಕಿ ಸಹ ಹಾಕಿಕೊಳ್ಬೋದು. ಇದನ್ನು ಚಂದ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಒಳ್ಳೆ ಪೇಸ್ಟಾಗಿ ಬಂದಿದೆ ಇದು. ಇದನ್ನು ಫಿಲ್ಟರ್ ಮಾಡಿಕೊಳ್ಬೇಕು. ನೀವೀಗ ಕಾಯಿ ಹಾಲೆಲ್ಲ ತೆಗೆಯುವಾಗ ನೋಡಿ ಯಾವ ಥರ ಫಿ ಒಂದು ಎರಡು ಮೂರು ಸಲ ಫಿಲ್ಟರ್ ಮಾಡ್ತೀರಲ್ವ. ಸೊ ನಾನಿದನ್ನು ಒಂದು ಸಲ ಫಿಲ್ಟರ್ ಮಾಡಿ ಹಿಂಡಿ ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ಮತ್ತೆ ಗ್ರೈಂಡ್ ಮಾಡಿ ಇದೇ ಥರ ಒಂದು ನಾಲ್ಕೈದು ಸಲ ಫಿಲ್ಟರ್ ಮಾಡಿ ರಾಗಿ ಹಾಲನ್ನು ತೆಗೆದಿಟ್ಟುಕೊಂಡಿದ್ದೇನೆ. ಇದರಲ್ಲಿ ತೆಂಗಿನಕಾಯಿ ಮತ್ತು ರಾಗಿ ಎರಡರ ಹಾಲು ಸಹ ಮಿಕ್ಸ್ ಆಗಿದೆ. ಇದಕ್ಕೆ ನೀವು ಏಲಕ್ಕಿ ಕೂಡ ಹಾಕಿಕೊಳ್ಬೋದು. ನೆಕ್ಸ್ಟ್ ನಾನಿದನ್ನು ಒಂದು ಪ್ಯಾನ್ಗೆ ಹಾಕಿಕೊಳ್ತಾ ಇದ್ದೇನೆ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ಇದು ದಪ್ಪಾಗಿ ಬಿಡ್ತದೆ ಬೇಗ. ಸೊ ಇದನ್ನು ಹಾಕಿ ಉಂಟಲ್ಲ, ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ, ಅಂದರೆ ಎಷ್ಟು ಸಿಹಿ ಬೇಕು ನಿಮಗೆ ಅಷ್ಟು ಬೆಲ್ಲ ಹಾಕಿಕೊಳ್ಬೋದು, ಸಕ್ಕರೆ ಹಾಕೋದು ಬೇಡ. ಇದೆರಡೇ ಐಟಮ್ ಇದ್ದರೆ ಸಾಕಾಗ್ತದೆ. ನೋಡಿ, ಇದಿಷ್ಟು ಉಂಟಲ್ಲ ಚಂದ ಮಿಕ್ಸ್ ಮಾಡಿಕೊಳ್ಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಚಂದ ಮಿಕ್ಸ್ ಮಾಡ್ತಾ ಹೋಗಿ. ನೀವು ಮಿಕ್ಸ್ ಮಾಡ್ತಾ ಹೋದಾಗೆ ಉಂಟಲ್ಲ ನೋಡಿ, ಇದು ದಪ್ಪ ಆಗ್ತಾ ಹೋಗ್ತದೆ. ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಈ ಸಂಜೆ ಹೊತ್ತೆಲ್ಲ ಸುಮ್ಮನೆ ಹೊರಗೆಲ್ಲ ಹೋಗಿ ಸ್ನ್ಯಾಕ್ಸ್ ತಿನ್ನೋದಕ್ಕಿಂತ ಇದೊಂದು ಮನೆಯಲ್ಲಿ ಮಾಡಿಟ್ಟರೆ ಉಂಟಲ್ಲ ನಿಮಗೆ ಒಳ್ಳೆಯದು, ಮಕ್ಕಳಿಗೆ ಸಹ ಒಳ್ಳೆಯದು. ಬೋನಿಗಾಗಿರ್ಬೋದು ಅಥವಾ ಕಿಡ್ನಿಗೆ, ನಿಮಗೆ ದೇಹಕ್ಕೆ ಕೂಡ ತುಂಬ ತಂಪಿದು. ನೀವೀಗ ಹೀಟ್ ಐಟಮ್ಸ್ ಎಲ್ಲ ತಿಂದರೆ ಉಂಟಲ್ಲ, ಈ ರಾಗಿ ದೇಹಕ್ಕೆ ಹೋದರೆ, ಅಂದರೆ ನಿಮ್ಮ ಬಾಡಿಗೆ ಹೋದರೆ ತುಂಬ ಒಳ್ಳೆಯದಾಗ್ತದೆ. ಸೊ ನೋಡಿ, ಇದಿಷ್ಟು ದಪ್ಪ ಆಗಿದೆ, ಇಷ್ಟು ಹದಕ್ಕೆ ಬರಬೇಕು. ಇಷ್ಟಾದ ಮೇಲೆ ಇದಕ್ಕೆ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕಿಕೊಳ್ತಾ ಇದ್ದೇನೆ. ಸೊ ಇದಕ್ಕೆ ಆ್ಯಕ್ಚುಲಿ ಬೇಕಿರೋದು ರಾಗಿ, ಬೆಲ್ಲ ಮತ್ತು ತುಪ್ಪ, ಇದಿಷ್ಟಿದ್ರೆ ಸಾಕಾಗ್ತದೆ. ನೋಡಿ, ಇದು ಚಂದ ಮಿಕ್ಸ್ ಮಾಡ್ತಾ ಹೋಗುವ. ಎಲ್ಲಿ ಸಹ ಕೈ ನೀವು ನಿಲ್ಲಿಸಲಿಕ್ಕೆ ಹೋಗಬೇಡಿ. ತುಪ್ಪ ಹಾಕಿದ ಕೂಡಲೇ ಅದು ಇಮಿಡಿಯೇಟ್ ಕರಗ್ತದಲ್ಲ, ಒಳ್ಳೆ ಪಸೆ ಬಿಡ್ತದೆ. ಸೊ ಇದು ಸ್ವಲ್ಪ ನೀರು ನೀರೇ ಇರಬೇಕು, ಜಾಸ್ತಿ ದಪ್ಪ ಆಗಲಿಕ್ಕೆ ಹೋಗಬಾರ್ದು. ಇನ್ನಿದನ್ನುಂಟಲ್ಲ ಒಂದು ಪ್ಲೇಟಿಗೆ ತುಪ್ಪ ಒರೆಸಿಕೊಂಡು ನಾನು ಇದನ್ನು ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ. ಸೊ ಚಂದ ಸೆಟ್ ಮಾಡಿಕೊಳ್ಳಿ ಪ್ಲೇಟಿಗೆ. ನಿಮಗೆ ಯಾವ ಶೇಪಲ್ಲಿ ಬೇಕಿದ್ರೆ ಕಟ್ ಮಾಡಿಕೊಳ್ಬೋದು. ನೋಡಿ, ಇದನ್ನು ಚಂದ ನಾನು ಇಡೀ ಪ್ಲೇಟಿಗೆ ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನುಂಟಲ್ಲ ಒಂದು ಒಂದು ತಣ್ಣಗಾಗಲಿಕ್ಕೆ ಬಿಟ್ಟು ಬಿಡಿ, ಯಾಕಂದರೆ ಬಿಸಿ ಇರುವಾಗ ನೀವು ಕಟ್ ಮಾಡಲಿಕ್ಕೆ ಹೋದರೆ ಶೇಪ್ ಸಿಕ್ಕುವುದಿಲ್ಲ ನಿಮಗೆ. ಒಂದು ಅರ್ಧ ಗಂಟೆ ಆದ ಮೇಲೆ ನೋಡಿ ಚಂದ ಶೇಪ್ ಬರ್ತದೆ. ನೀವು ಬೇಕಿದ್ರೆ ಎಂತ ಮಾಡ್ಬೋದು ಹೇಳಿದರೆ, ಇದು ತಣ್ಣಗಾದ ಮೇಲೆ ನೀವು ಕೂಲಾಗಲಿಕ್ಕೆ ಫ್ರಿಜ್ ಒಳಗಡೆ ಇಟ್ಟು ಕೂಡ ಇದನ್ನು ಕಟ್ ಮಾಡಿಕೊಂಡು ತಿನ್ಬೋದು. ಕೂಲಾದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ.
ನೀವು ಅಟ್ಲೀಸ್ಟ್ ದಿನಕ್ಕೆ ಒಂದ್ಸಲ ಆದರೂ ಈ ರಾಗಿ ಗಂಜಿ ಅಥವಾ ರಾಗಿ ಅಂಬಲಿ ಎಲ್ಲ ಮಾಡಿ ಕುಡಿದ್ರೆ ಉಂಟಲ್ಲ, ತುಂಬ ಒಳ್ಳೆಯದು ಬಾಡಿಗೆ. ಸೊ ಇದನ್ನು ಈ ಫಾರ್ಮಲ್ಲಿ ಸಹ ನೀವು ತಿನ್ಬೋದು. ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗ್ತದೆ ಎಸ್ಪೆಷಲಿ. ನೋಡಿ, ಚಂದ ಸ್ಲೈಸ್ ಬಂದಿದೆ, ಒಳ್ಳೆ ಕಡಿ ಶೇಪಲ್ಲಿ ಇದು ಕರೆಕ್ಟಾಗಿ ಬಂದಿದೆ, ಅಂಟಿಕೊಳ್ಳೋದಿಲ್ಲ, ಏನು ಸಹ ಆಗೋದಿಲ್ಲ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ ನಾನು ಮತ್ತೆ ಮತ್ತೆ ನಿಮಗೆ ಸಿಗ್ತಾ ಇರ್ತೇನೆ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ನೀವು ಫಾಲೋ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye. Recipe ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.